ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿತ್ಯಪುಷ್ಪ ಗಿಡದ ಬಗ್ಗೆ ತೋರಿಸ್ತಾ ಇದ್ದೀನಿ. ಹಿಂದಿಯಲ್ಲಿ ಇದನ್ನು ಸದಾಬಹಾರ್ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಇದಕ್ಕೆ Vinca ಅಂತ ಹೇಳ್ತಾರೆ, Periwinkle ಅಂತ ಕೂಡ ಕರೀತಾರೆ. ಹೆಸರಲ್ಲೇ ನಿತ್ಯಪುಷ್ಪ ಅಂತ ಇರೋದ್ರಿಂದ ಇದು ವರ್ಷ ಇಡೀ ಹೂ ಬಿಡೋ ಅಂತ ಗಿಡ. ಇವಾಗ ವಿಂಟರ್ ಸೀಸನಲ್ಲಿ ಸಾಮಾನ್ಯವಾಗಿ ಎಲ್ಲ ನರ್ಸರಿಗಳಲ್ಲೂ ಈ ಗಿಡ ಸಿಗುತ್ತೆ. ನರ್ಸರಿಗಳಲ್ಲಿ ಹೆಚ್ಚಾಗಿ ಸಿಗೋದು Hybrid ವೆರೈಟಿನೇ. Hybrid ವೆರೈಟಿನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಹಳೆ ವೆರೈಟಿ ನಿತ್ಯಪುಷ್ಪ ಗಿಡಗಳು. ಹಳೆ ವೆರೈಟಿ ನಿತ್ಯಪುಷ್ಪ ಗಿಡಗಳನ್ನ ನೀವು ಯಾವ ರೀತಿ ಮಣ್ಣಲ್ಲಿ ಬೇಕಾದರೂ ಬೆಳಿಬೋದು. ಗ್ರೌಂಡಲ್ಲಿ ಹಾಕಿದ್ರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಪಾಟ್ಗಳಲ್ಲಿ ಬೆಳಿಬೇಕಾದ್ರೆ ಇಂಥದ್ದೇ ಮಣ್ಣಲ್ಲಿ ಬೆಳಿಬೇಕು ಅಂತಲೂ ಇಲ್ಲ, ಕಾಂಪೋಸ್ಟ್ ಜಾಸ್ತಿ ಹಾಕಬೇಕಾಗೂ ಇಲ್ಲ, ಆದರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಆದರೆ Hybrid ವೆರೈಟಿ ಹಾಗಲ್ಲ, ತುಂಬ ಕೇರ್ ಮಾಡಿ ಬೆಳೆಸಬೇಕಾಗತ್ತೆ. ಈ ವಿಡಿಯೋದಲ್ಲಿರೋ ಅಷ್ಟು ನಿತ್ಯಪುಷ್ಪ ಗಿಡಗಳು ನಮ್ಮ ಅಮ್ಮನ ಮನೇಲಿರೋ ಅಂಥ ಗಿಡಗಳು. ನನ್ನ ಹತ್ರ ಇವಾಗ ಒಂದೂ ನಿತ್ಯಪುಷ್ಪ ಗಿಡಗಳಿಲ್ಲ. ಮೊದಲೆಲ್ಲ ನಾನು ತುಂಬ ಬೆಳೀತಾ ಇದ್ದೆ. ನನ್ನ ಸ್ಟಾರ್ಟಿಂಗ್ ಗಾರ್ಡನ್ ವೀಡಿಯೋಸ್ನ ನೀವು ನೋಡಿದವ್ರಿಗೆ ಗೊತ್ತಿರುತ್ತೆ, ಅದರಲ್ಲಿ ಕೆಲವು ವೀಡಿಯೋಗಳಲ್ಲೆಲ್ಲ ಈ ಗಿಡಗಳನ್ನ ತೋರಿಸಿದ್ದೀನಿ. ಇವಾಗ ನನಗೆ ಈ ಗಿಡಗಳನ್ನ ಬೆಳೆಯೋ ಇಂಟ್ರೆಸ್ಟ್ ಹೋಯಿತು, ಹಾಗಾಗಿ ಎಲ್ಲ ಗಿಡಗಳನ್ನ ತೆಗೆದ್ಬಿಟ್ಟಿದ್ದೀನಿ. ಇವಾಗ ನರ್ಸರಿಗಳಲ್ಲಿ ಈ Hybrid ನಿತ್ಯ ಪುಷ್ಪಗಳಲ್ಲಿ ತುಂಬ ಬ್ರೈಟ್ ಆಗಿರೋವಂಥ ತುಂಬ ಬ್ಯೂಟಿಫುಲ್ ಕಲರ್ಸಲ್ಲಿ ಸಿಗುತ್ತೆ. ಆದರೆ ಆ Hybrid ನಿತ್ಯ ಪುಷ್ಪಗಳನ್ನ ನರ್ಸರಿಯಿಂದ ತಂದು ಮನೆಗೆ ತಂದು ಸ್ವಲ್ಪ ದಿನಕ್ಕೇ ಅದು ಸತ್ತೋಗುತ್ತೆ. ಇದು ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅನಿಸುತ್ತೆ. ಇದೆಲ್ಲ Hybrid ಕಲರ್ಸೇನೆ. ನರ್ಸರಿಯಿಂದ ನಾವು ಗಿಡ ತಂದಾಗ ಅದನ್ನು ತಕ್ಷಣ ರಿಪಾಟ್ ಮಾಡಬಾರ್ದು. ಪ್ಲಾಸ್ಟಿಕ್ ಕವರ್ ಅಥವಾ ಪಾಲಿಥೀನ್ ಕವರಲ್ಲಿ ಏನಾದರೂ ಇದ್ದರೆ ಅದನ್ನು ನೀವು ನಿಧಾನಕ್ಕೆ ರಿಪಾಟಿಂಗ್ ಮಾಡ್ಕೋಬೋದು. ಆದರೆ ಪಾಟಲ್ಲಿ ಏನಾದರೂ ಇದ್ದರೆ ನೀವು ಅದರಲ್ಲೇ ಆ ಗಿಡನ ಬಿಡೋದು ಒಳ್ಳೆಯದು. ಯಾಕೆ ಅಂದರೆ ಈ ನಿತ್ಯಪುಷ್ಪ ಗಿಡಗಳು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ನೀವು ರೀಪಾಟಿಂಗ್ ಮಾಡಿದರೂ ಕೂಡ ಆ ಗಿಡ ಜಾಸ್ತಿ ದಿನ ಬದುಕದೆ ಹೋಗ್ಬೋದು. ರೀಪಾಟಿಂಗ್ ಮಾಡಬೇಕಾದ್ರೆ ಆ ಗಿಡದ ಪಕ್ಕ ಇರೋವಂಥ ಮಣ್ಣನ್ನು ಕೆಲವು ಗಿಡಗಳಲ್ಲಿ ನಾವು ಬಿಡಿಸ್ಬಿಟ್ಟು ಆಮೇಲೆ ರೀಪಾಟ್ ಮಾಡ್ತೀವಿ. ಆದರೆ ಈ Hybrid ನಿತ್ಯಪುಷ್ಪ ಗಿಡದಲ್ಲಿ ಮಣ್ಣನ್ನು ಸ್ವಲ್ಪ ಕೂಡ ಟಚ್ ಮಾಡಬಾರ್ದು. ಅದು ಹೇಗಿದೆ ಅದೇ ರೀತಿ ಇನ್ನೊಂದು ಪಾಟಿಗೆ ರೀಪಾಟ್ ಮಾಡಬೇಕು. ರೀಪಾಟಿಂಗ್ ಮಾಡಬೇಕಾದ್ರೆ ಪಾಟ್ ಸೈಜ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಗಿಡ ಎಷ್ಟಿದೆ ಅದಕ್ಕಿಂತ ಸ್ವಲ್ಪ ದೊಡ್ಡ ಪಾಟಿಗೆ ಚೇಂಜ್ ಮಾಡಬೇಕು. ಚಿಕ್ಕ ಗಿಡನ ದೊಡ್ಡ ಪಾಟಿಗೆ ಹಾಕಿದರೂ ಕೂಡ ಆ ಗಿಡಗಳು ಬದುಕಲ್ಲ. ನರ್ಸರಿಯಿಂದ ತಂದಿರೋ Hybrid ನಿತ್ಯಪುಷ್ಪ ಗಿಡಗಳು ಯಾಕೆ ಬೇಗ ಸತ್ತೋಗುತ್ತೆ ಅಂತಂದರೆ, ನರ್ಸರಿಗಳಲ್ಲಿ ಫರ್ಟಿಲೈಸರ್ನ ಜಾಸ್ತಿ ಕೊಡ್ತಾ ಇರ್ತಾರೆ. ನಾವು ಮನೆಗೆ ತಂದ ತಕ್ಷಣ ನಾವು ಡೈಲಿ ಆ ರೀತಿ ಫರ್ಟಿಲೈಸರ್ಗಳನ್ನ ಹಾಕೋಕ್ಕಾಗಲ್ಲ. ಅವರು ವಾರಕ್ಕೆ ಎರಡು ಅಥವಾ ಮೂರು ಸಲ ಡ್ರಿಪ್ ಇರಿಗೇಷನ್ ರೀತಿ ತುಂಬ ಲೈಟಾಗಿ ಫರ್ಟಿಲೈಸರ್ಗಳನ್ನ ಕೊಡ್ತಾನೆ ಇರ್ತಾರೆ. ಅದರಿಂದನೇ ಗಿಡಗಳು ತುಂಬ ಫ್ರೆಶ್ ಆಗಿರುತ್ತೆ. ನಾವು ಮನೆಗೆ ತಂದ ತಕ್ಷಣ ಅದನ್ನು ಸ್ಟಾಪ್ ಮಾಡ್ತೀವಲ್ಲ, ಆವಾಗ ಗಿಡಗಳು ತುಂಬ ಡಲ್ ಆಗುತ್ತೆ. Hybrid ನಿತ್ಯಪುಷ್ಪ ಗಿಡಗಳು ಸಾಯೋದಕ್ಕೆ ಇನ್ನೊಂದು ತುಂಬ ಮುಖ್ಯವಾದ ಕಾರಣ ಅಂದರೆ ತುಂಬ ಬೇಗ ಈ ಗಿಡಗಳಿಗೆ ಫಂಗಸ್ ಆಗುತ್ತೆ. Hybrid ಗಿಡಗಳು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ನೀರನ್ನು ಜಾಸ್ತಿ ಕೊಟ್ಟ ತಕ್ಷಣ ಈ ಗಿಡಗಳು ಬದುಕಲ್ಲ.
ಯಾವಾಗಲೂ ಮಣ್ಣನ್ನು ಚೆಕ್ ಮಾಡ್ತಾ ಇರಬೇಕು. ಮಣ್ಣು ಡ್ರೈ ಆದಮೇಲೆ ನೀರು ಕೊಡಬೇಕು. ಮಣ್ಣಲ್ಲಿ ನೀರಿನಂಶ ಜಾಸ್ತಿ ಇದ್ದರೂ ಕೂಡ ಈ ಗಿಡಗಳು ಸತ್ತೋಗುತ್ತೆ. ಹಳೆ ವೆರೈಟಿ ನಿತ್ಯಪುಷ್ಪ ಗಿಡಗಳಲ್ಲಿ ಇದು ಯಾವುದು ಪ್ರಾಬ್ಲಮ್ ಇರಲ್ಲ. ಮಳೆಗಾಲದಲ್ಲಿ ಮಳೆ ನೀರು ಜಾಸ್ತಿ ಬಿದ್ದು ಆ ಗಿಡ ಸತ್ತೋದ್ರೂ ಕೂಡ ಆ ಹೂವಿಂದ ಸೀಡ್ಸ್ ಆಗಿರುತ್ತಲ್ಲ, ಆ ಸೀಡ್ಸ್ ಎಲ್ಲ ಮಣ್ಣಲ್ಲಿ ಬಿದ್ದುಬಿಟ್ಟು ಆಮೇಲೆ ಪುನಃ ಅದರಲ್ಲಿ ಹೊಸ ಗಿಡಗಳು ಹುಟ್ಕೊಂಡಿರುತ್ತೆ. ಫುಲ್ ಸನ್ಲೈಟಲ್ಲೇ ಬೆಳೆಯುವಂಥ ಗಿಡಗಳು, ಇಡೀ ದಿನ ಬಿಸಿಲಿರೋ ಅಂಥ ಕಡೆನೇ ಈ ಗಿಡಗಳನ್ನ ಇಡಬೇಕು. Hybrid ಗಿಡಗಳನ್ನ ಒಂದು ಕಡೆಯಿಂದ ಒಂದು ಕಡೆಗೆ ಶಿಫ್ಟ್ ಮಾಡಿದರೂ ಕೂಡ ಆ ಗಿಡಗಳು ಸತ್ತೋಗುತ್ತೆ. Hybrid ಗಿಡಗಳಿಗೂ ಹಳೆ ವೆರೈಟಿ ಗಿಡಗಳಿಗೂ ಇರೋ ಒಂದು ವ್ಯತ್ಯಾಸ ಏನು ಅಂತಂದರೆ, Hybrid ಗಿಡಗಳು ಒಂದರಿಂದ ಒಂದೂವರೆ ಅಡಿಯಷ್ಟು ಮಾತ್ರ ಹೈಟ್ ಇರುತ್ತೆ ಅಥವಾ ಅದಕ್ಕಿಂತನೂ ಚಿಕ್ಕದಾಗಿರುತ್ತೆ. ಡಾರ್ಫ್ ಅಂತ ಹೇಳ್ತಾರೆ ಈ ಗಿಡಗಳನ್ನ. ಹಳೆ ವೆರೈಟಿ ನಿತ್ಯಪುಷ್ಪ ಗಿಡಗಳು ಸಾಮಾನ್ಯವಾಗಿ ಎರಡೂವರೆ ಅಡಿ ಮೂರು ಅಡಿಯಷ್ಟು ಹೈಟ್ ಇರುತ್ತೆ. ಇವೆರಡೂ ವೆರೈಟಿದು ಸೀಡ್ಸ್ ನೋಡೋಕ್ಕೆ ಒಂದೇ ರೀತಿ ಇರುತ್ತೆ. ಹೂವಾಗಿ ಹೋದ್ಮೇಲೆ ಅದರಲ್ಲಿ ಬೀಜ ಕಟ್ಟುತ್ತೆ, ಅದನ್ನು ನಾವು ಕಲೆಕ್ಟ್ ಮಾಡಿಬಿಟ್ಟು ಇಟ್ಕೋಬಹುದು. ಸೀಡ್ಸಲ್ಲಿ ಮತ್ತು ಕಟ್ಟಿಂಗ್ ಎರಡೂ ರೀತಿಯಲ್ಲಿ ಈ ಗಿಡಗಳನ್ನ ಬೆಳಿಬಹುದು. ಸ್ಟೆಮ್ನ ಕಟ್ ಮಾಡಿಬಿಟ್ಟು ಕೋಕೋಪೀಟಲ್ಲಿ ನೆಟ್ಬಿಟ್ಟು ಬೆಳೆಸ್ಬೋದು. ತುಂಬ ದಿನ ಟೈಮ್ ತಗೊಳುತ್ತೆ, ತುಂಬ ಬೇಗ ರೂಟ್ಸ್ ಬರಲ್ಲ. ಇದರಲ್ಲಿ ಒಂದೂವರೆ ತಿಂಗಳಿಂದ ಎರಡು ತಿಂಗಳಾದರೂ ಬೇಕಾಗುತ್ತೆ. ರಿಪೋರ್ಟಿಂಗ್ ಮಾಡಬೇಕಾದ್ರೆ ಯಾವ ರೀತಿ ಪಾಟ್ ಮಿಕ್ಸ್ ತೊಗೋಬೇಕು ಅಂತ ಅಂದರೆ, ಮಣ್ಣು, ಮರಳು, ಕಾಂಪೋಸ್ಟ್ ಮತ್ತು ಕೋಕೋಪೀಟ್ ಈ ನಾಲ್ಕನ್ನು ಈಕ್ವಲ್ ಆಗಿ ಹಾಕೋಬೇಕು. ಇದ್ರ ಜೊತೆಗೆ ನೀಮ್ ಪೌಡರ್ ಅಥವಾ ಫಂಗಿಸೈಡ್ನ ಹಾಕಲೇಬೇಕು. ಯಾಕೆ ಅಂದರೆ Hybrid ನಿತ್ಯಪುಷ್ಪ ಗಿಡಗಳಿಗೆ ತುಂಬ ಬೇಗ ಫಂಗಸ್ ಆಗೋದ್ರಿಂದ ನೀವು ಫಂಗಿಸೈಡ್ ಅಥವಾ ನೀಮ್ ಪೌಡರ್ನ ಸೇರಿಸ್ಕೊಳ್ಳೇಬೇಕಾಗತ್ತೆ. ಓಲ್ಡ್ ವೆರೈಟಿ ನಿತ್ಯಪುಷ್ಪ ಗಿಡಗಳಿಗೆ ನೀರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ಎರಡು ಮೂರು ದಿನಕ್ಕೊಂದ್ಸಲ ನೀರು ಕೊಟ್ಟರು ನಡೆಯುತ್ತೆ. ಡೈಲಿ ನೀರು ಕೊಡಬೇಕಾಗೂ ಇಲ್ಲ, ಆದರೆ ಫುಲ್ ಸನ್ಲೈಟ್ ಇರಬೇಕು. ಯಾವಾಗಲೂ ಬಿಸಿಲಿದ್ರೆ ಮಾತ್ರ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರುತ್ತೆ. ಈ ನಿತ್ಯಪುಷ್ಪ ಗಿಡಗಳನ್ನ ಪ್ರೂನಿಂಗ್ ಮಾಡಿದಷ್ಟು ಬ್ರಾಂಚಸ್ ಜಾಸ್ತಿ ಬರುತ್ತೆ. ಜಾಸ್ತಿ ಬ್ರಾಂಚಸ್ ಇದ್ದಾಗ ಹೂನು ಜಾಸ್ತಿ ಬರುತ್ತೆ. ಆದರೆ Hybrid ಗಿಡನ ಯಾವಾಗಲೂ ಪ್ರೂನಿಂಗ್ ಮಾಡಬಾರ್ದು. ವರ್ಷಕ್ಕೆ ಎರಡು ಸಲ ಪ್ರೂನಿಂಗ್ ಮಾಡಿದರೆ ಸಾಕಾಗುತ್ತೆ. ಪ್ರೂನಿಂಗ್ ಮಾಡಿದಷ್ಟು ಈ ಗಿಡ ಬುಷಿಯಾಗಿ ಬೆಳೆಯುತ್ತೆ. ಈ ನಿತ್ಯಪುಷ್ಪ ಗಿಡನ ಆಯುರ್ವೇದಿಕ್ ಮೆಡಿಸಿನಲ್ಲಿ ಕೂಡ ಯೂಸ್ ಮಾಡ್ತಾರೆ. ನಾವು ಈ ಗಿಡನ ಕಟ್ ಮಾಡಿದಾಗ ಅದರಲ್ಲಿ ಹಾಲಿನ ರೀತಿ ರಸ ಬರುತ್ತೆ, ಅದನ್ನು ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ಯೂಸ್ ಮಾಡ್ತಾರಂತೆ. ಈ ನಿತ್ಯಪುಷ್ಪ ಗಿಡಗಳಲ್ಲಿ ಬರೋ ರೋಗ ಯಾವುದು ಅಂತಂದರೆ, ಎಲೆಗಳೆಲ್ಲ ಈ ರೀತಿ ಬಾಡಿದಾಗಿರುತ್ತೆ, ಆಮೇಲೆ ಅದು ಕಪ್ಪಾಗ್ತಾ ಬರುತ್ತೆ, ಗಿಡನೇ ಪೂರ್ತಿ ಒಣಗೋಗುತ್ತೆ. ಇದನ್ನು ಡೈಬ್ಯಾಕ್ ಡಿಸೀಸ್ ಅಂತ ಹೇಳ್ತಾರೆ. ಗಿಡಕ್ಕೆ ಯಾವಾಗ ರೋಗ ಬಂದಿದೆ, ಗಿಡ ಈ ರೀತಿ ಆಗ್ತಾ ಇದೆ ಅಂದ ತಕ್ಷಣ ನೀವೇನು ಮಾಡಬೇಕು ಅಂತಂದರೆ, ಆ ಸ್ಟೆಮ್ ತುದಿಯಲ್ಲಿರೋ ಎಲೆಗಳು ಮತ್ತು ಹೂವು ಇನ್ನೂ ಹಾಗೆ ಫ್ರೆಶ್ ಆಗಿ ಇರುತ್ತೆ. ಅದನ್ನು ನೀವು ಬೇಗ ಕಟ್ಟಿಂಗ್ ತೆಗೆದ್ಬಿಟ್ಟು ನೀವು ಬೇರೆ ಕಡೆಗೆ ಹಾಕೋಬೇಕು. ಕೋಕೋಪೀಟಲ್ಲಿ ಹಾಕೊಂಡ್ಬಿಟ್ಟು ಬೆಳಿಬೋದು. ಹೀಗೆ ರೋಗ ಬಂದ ತಕ್ಷಣ ನೀವು ಗುರುತಿಸ್ಬಿಟ್ಟು ಅದ್ರ ಕಟ್ಟಿಂಗ್ನ ನೀವು ತೆಗೆದು ಹಾಕೊಂಡ್ರೆ ಆ ಗಿಡನ ನೀವು ಸೇವ್ ಮಾಡ್ಕೋಬೋದು.
ಈ ನಿತ್ಯಪುಷ್ಪ ಗಿಡಗಳು ಟೆಂಪ್ರೇಚರ್ ತುಂಬ ಜಾಸ್ತಿ ಇರೋವಂಥ ಏರಿಯಾಗಳಲ್ಲಿ, ತರ್ಟಿ ಫೈವ್ ಡಿಗ್ರಿಗಿಂತ ಜಾಸ್ತಿ ಇರೋವಂಥ ಏರಿಯಾಗಳಲ್ಲಿ ಇದು ಹೂ ಬರೋದು ತುಂಬ ಕಡಿಮೆ. ತರ್ಟಿ ಡಿಗ್ರಿ ಟೆಂಪ್ರೇಚರ್ಗಿಂತ ಕಡಿಮೆ ಇರುವಂಥ ಏರಿಯಾಗಳಲ್ಲಿ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರುತ್ತೆ. ನರ್ಸರಿಯಿಂದ ನೀವು ಹೈಬ್ರಿಡ್ ನಿತ್ಯಪುಷ್ಪ ಗಿಡಗಳನ್ನ ತಂದಾಗ ಅದೇನಾದರೂ ಪ್ಲಾಸ್ಟಿಕ್ ಪಾಟ್ಗಳಲ್ಲಿದ್ದರೆ ಅದೇ ಪಾಟಲ್ಲಿ ನೀವು ಸಿಕ್ಸ್ ಮಂತ್ಸ್ ತನಕ ಬಿಡ್ಬೋದು. ಯಾವಾಗ ಆ ಪಾಟಿನ ಡ್ರೈನೇಜ್ ಹೋಲಿಂದ ಬೇರುಗಳು ಹೊರಗಡೆ ಬರುತ್ತೆ ಆವಾಗ ನೀವು ರೀಪಾಟಿಂಗ್ ಮಾಡ್ಕೋಬೋದು. ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂತ ಅಂದರೆ ಹೈಬ್ರಿಡ್ ನಿತ್ಯಪುಷ್ಪ ಗಿಡಗಳು ರೀಪಾಟಿಂಗ್ ವಿಷಯದಲ್ಲಿ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಳಿರೋ ಕೆಲವು ಟಿಪ್ಸ್ನ ನೀವು ಹೈಬ್ರಿಡ್ ನಿತ್ಯಪುಷ್ಪ ಗಿಡಗಳಲ್ಲಿ ಫಾಲೋ ಮಾಡಿದರೆ ಆ ಗಿಡಗಳನ್ನ ಖಂಡಿತ ನೀವು ಸೇವ್ ಮಾಡ್ಕೋಬೋದು.